ಆ ಕಡೆ ನಿಂತ್ಕೊಳ್ಳಿ, ಅಲ್ಲಿ ಹಂಗೆ ತಿರ್ಕೊಳ್ಳಿ. ಮಾಡಿ ಮಾಡಿ ಮಾಡಿ. ವೀಕ್ಷಕರ ನಮಸ್ಕಾರ. ಈ ದಿನ ಇಡೀ ರಾಜ್ಯ ತುಳಸಿ ಹಬ್ಬ ಆಚರಣೆ ಮಾಡುತ್ತೆ. ಕಾರ್ತಿಕ್ ಮಾಸದ ಎರಡನೇ ವಾರ ತುಳಸಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಇಡೀ ತಿಂಗಳು ತುಳಸಿ ಹಬ್ಬಗಳನ್ನ ಮಾಡ್ತಾ ಇರ್ತಾರೆ. ಅದರಲ್ಲೂ ಬನ್ನೂರಿನಲ್ಲಿ ಇವತ್ತು ರಾಮ ಮಂದಿರ ಗಾಣಿಗೇರಿ ಇಲ್ಲಿ ತುಳಸಿ ಹಬ್ಬನ ಆಚರಣೆ ಮಾಡ್ತಾರಂತಹ ಮಹಿಳೆಯರು ನಾವು ನೋಡ್ಬೋದು. ನೂರಾರು ಜನಕ್ಕೆ ಪ್ರಸಾದ ವಿನಿಯೋಗ ಮಾಡಿರೋಂಥ ಒಂದು ಈ ಕ್ಷಣ ಬನ್ನೂರು ಗಾಣಿಗೇರಿ ರಾಮ ಮಂದಿರ. ಪ್ರತಿಯೊಂದು ರಾಮ ಮಂದಿರದಲ್ಲೂ ಕೂಡ ಮಾಡ್ತಾರೆ. ಅದರಲ್ಲೂ ಈ ಸರಿ ವಿಶೇಷವಾಗಿ ಇಲ್ಲಿ ನಾವು ನೋಡ್ತಾ ಇರೋದು ತುಳಸಿ ಪೂಜೆನ ಮಹಿಳೆಯರು ಮಾಡ್ತಾ ಇರೋದು ಕೂಡ ನೋಡ್ತಾ ಇದ್ವಿ. ಸಾಕ್ಷಾತ್ ಪಾರ್ವತಿಯ ಪ್ರತಿರೂಪ ತುಳಸಿ, ಆದ್ರಿಂದ ತುಳಸಿ ಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಪ್ರತಿ ಸರಿ ಹೇಳ್ತಾ ಇರ್ತೀನಿ ನಾನು, ನಮ್ಮ ಕರ್ನಾಟಕದಲ್ಲಿ ಹೆಮ್ಮೆಯ ರೈತರು ಪ್ರತಿಯೊಂದು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ದಾಸೋಹಗಳನ್ನ ಮಾಡ್ತಾರೆ. ಅದರಲ್ಲೂ ನಮ್ಮ ರೈತರು ಬೆಳೆದಂತಹ ದವಸ ಧಾನ್ಯದಿಂದ ಪ್ರಸಾದ ಮಾಡಿ ಪ್ರೀತಿಯಿಂದ ಎಲ್ಲರಿಗೂ ಕೂಡ ಕೊಡುವಂಥದ್ದು ಕೂಡ ನಾವು ನೋಡ್ತೀವಿ. ನಮ್ಮ ಕರ್ನಾಟಕದಲ್ಲಿ ಗಲ್ಲಿ ಗಲ್ಲಿಯೂ ಕೂಡ ಪ್ರಸಾದ ವಿನಿಯೋಗ ಆಗುತ್ತೆ. ಅದು ನಮ್ಮ ಹೆಮ್ಮೆಯ ಕರ್ನಾಟಕ. ತಾವೇನು ನೋಡ್ತಾ ಇದ್ದೀರಾ, ಇದು ಗಾಣಿಗೇರಿ ರಾಮ ಮಂದಿರದ ತುಳಸಿ ಹಬ್ಬದ ಪ್ರಯುಕ್ತ ಮಾಡಿರುವಂಥದ್ದು.
ಫೋನ್ ಕಳ್ಸ್ಕೊಟ್ಬಿಡಿ ಅಣ್ಣ.
ಹಾಗೆಯೇ ತಾವೇನು ನೋಡ್ತಾ ಇದ್ದೀರಾ ನೋಡಿ, ಎಲ್ಲ ಮಹಿಳೆಯರಿಗೂ ಕೂಡ ಇವತ್ತು ರಸಾಯನ ಹಂಚಿ ತುಳಸಿ ಹಬ್ಬನ ಆಚರಣೆ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ. ನೂರಾರು ಭಕ್ತರು ಬರುವಂಥದ್ದು ಏನು ದೇವಸ್ಥಾನ ಇದು, ತುಂಬ ಪುರಾತನವಾದ ದೇವಸ್ಥಾನ. ತಾವಿಲ್ಲಿ ನೋಡ್ತಾ ಇದ್ದೀರಾ ನೋಡಿ, ರೋಡಲ್ಲಿ ಹೋಗೋರು ಎಲ್ಲರಿಗೂ ಕೂಡ ಕರೆದು ಪ್ರಸಾದ ಕೊಡುವಂಥ ಒಂದು ದೊಡ್ಡ ಹೆಗ್ಗಳಿಕೆಯ ರೈತರ ಹೆಮ್ಮೆಯ ಮಂಡ್ಯ ಮತ್ತು ಮೈಸೂರು, ಹಾಗೆಯೇ ಇಡೀ ಕರ್ನಾಟಕ ತಾವು ನೋಡ್ತಾ ಇದ್ದೀರಾ. ಹಾಗೆಯೇ ಇಲ್ಲಿ ರಾಮ ಮಂದಿರ ಏನು ನೋಡ್ತಾ ಇದ್ದೀರೋ, ಈ ರಾಮ ಮಂದಿರ ವಿಶೇಷವಾಗಿ ದೀಪಾಲಂಕಾರದಿಂದ ಮಾಡಿರುವಂಥದ್ದು. ಹಾಗೆಯೇ ಇದು ತುಂಬ ಪುರಾತನ ರಾಮ ಮಂದಿರ, ರಾಜ ಮಹಾರಾಜರು ಬರೋಂತಹ ಒಂದು ರಾಮ ಮಂದಿರ ಆಗಿತ್ತು. ಜೊತೆಗೆ ಇಲ್ಲಿ ರಾಮಾನಂದ ಗುರುಗಳು ಕೂಡ ಇಲ್ಲಿ ಬರ್ತಾಯಿದ್ರು, ಮತ್ತು ಕರಿಯಪ್ಪ ಸ್ವಾಮಿಗಳು ಕೂಡ ಬರ್ತಿದ್ದಂಥ ಒಂದು ರಾಮ ಮಂದಿರ ತಾವು ನೋಡ್ತಾ ಇದ್ದೀರಾ.